ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಇಪ್ಪತ್ತು. ಇವತ್ತಿನ ದಿನ ಆದ್ಯ ವಚನಕಾರರಾದ ಶರಣ ಜೇಡರ ದಾಸಿಮಯ್ಯನವರ ಒಂದು ಸರಳ, ಸುಂದರ ಮತ್ತು ಅರ್ಥಗರ್ಭಿತ ವಚನವನ್ನ ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ವಚನ ಹಿಂಗದ: ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬರತಂತೆ ಕಾಣ ರಾಮನಾಥ ಅಂತ. ಹೌದಲ್ಲ, ಶರಣರೊಳಗ ಸಾಕಷ್ಟು ಜನ ದಂಪತಿಗಳಿದ್ರು, ಸತಿಪತಿಗಳಿದ್ರು. ಒಬ್ಬರಿಗೊಬ್ರು ಸದಾಕಾಲ ಪ್ರೇರಕ ಶಕ್ತಿಯಾಗಿ ನಿಲ್ತಿದ್ರು. ಒಬ್ಬರನ್ನ ಒಬ್ರು ತಿದ್ದುತ್ತಿದ್ರು, ಒಬ್ಬರನ್ನ ಒಬ್ರು ಪ್ರೋತ್ಸಾಹಿಸ್ತಿದ್ರು. ಸತಿಪತಿಗಳು ಒಂದಾಗಿದ್ದಾಗ ಅವರ ಭಕ್ತಿ, ಅವರ ಪ್ರೀತಿ ದೇವರು ಸೃಷ್ಟಿಕರ್ತನಿಗೆ ಬಹಳ ಇಷ್ಟ ಆಗ್ತದ ಅಂತ. ಸತಿಪತಿಗಳ ಭಕ್ತಿ ಒಂದಾಗಿರ್ಲಿಲ್ಲ ಅಂದ್ರ ಅದು ಅಮೃತ ಇದ್ರೂನು ಅದ್ರೊಳಗೆ ವಿಷ ಬೆರೆಸಿದಾಗ ಅಮೃತ ವಿಷನೇ ಆಗೋದು, ಆ ರೀತಿ ಆಗ್ತದ ಅಂತ. ಅದಕ್ಕೆ ಬಸವಣ್ಣನವರು ಒಂದು ವಚನದಾಗ ಹೇಳ್ತಾರ, ಗಂಡ ಲಿಂಗ ಪೂಜೆಯ ಭಕ್ತ ಆಗಿರ್ತಾನಂತ, ಹೆಂಡತಿ ಮಾರಿ ಮಸಣಿಯ ಭಕ್ತಿ ಆಗಿರ್ತಾಳಂತ. ಹಂಗಿದ್ದಾಗ ಅವರಿಬ್ಬರ ಭಕ್ತಿ ಪೂಜೆ ಯಾವುದಕ್ಕೂ ಸಲ್ಲಲ್ಲ ಅಂತ. ಅದಕ್ಕೆ ಸತಿಪತಿಗಳು ಒಂದಾಗಿ ಭಕ್ತಿಯನ್ನ ಮಾಡಬೇಕು ಅಂತಾರೆ. ಶರಣರೊಳಗ ನಾವು ಸಾಕಷ್ಟು ಜನ ಸತಿಪತಿಗಳನ್ನ ಕಾಣ್ತೀವಿ. ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ. ಮಾರಯ್ಯನಿಗೆ ಕಾಯಕ ನಿಷ್ಠೆಯನ್ನ ಎತ್ತಿ ಹೇಳಿದಂತ ಅವನ ಸತಿ ಲಕ್ಕಮ್ಮ ಶ್ರೇಷ್ಠ ಶರಣೆಯಾಗಿ ನಿಲ್ತಾಳ. ಮೋಳಿಗೆ ಮಹಾದೇವಿ ಮಾರಯ್ಯ, ಗುಡ್ಡಾಪುರದ ದಾನಮ್ಮ ಸೋಮನಾಥ. ಸೋಮನಾಥ ಅವರು ದಾನಮ್ಮಗ ಯಾವತ್ತೂ ಬೆಂಬಲವಾಗಿ ನಿಲ್ತಾರ. ಮದುವೆ ಆದ ನಂತರ ಅವರನ್ನ ಮಹಾನ್ ಶರಣೆಯನ್ನಾಗಿ ಆಗ್ಲಿಕ್ಕೆ ಮೂಲ ಕಾರಣ ಕೂಡ ಅವರ ಪತಿ ಸೋಮನಾಥ. ಅವರಿಗೆ ಆ ಸ್ವಾತಂತ್ರ್ಯವನ್ನ ಅವರು ಕೊಡ್ತಾರ. ಹಂಗೆ ಜೇಡರ ದಾಸಿಮಯ್ಯ, ದುಗ್ಗಳೆ. ದುಗ್ಗಳೆಯನ್ನ ದಾಸಿಮಯ್ಯನವರು ಒಂದು ವಚನದಾಗ ಬಹಳ ಸೊಗಸಾಗಿ ವರ್ಣಿಸ್ತಾರ. ನನ್ನ ಎಲ್ಲರನ್ನೂ ಮರೆಸಿ ಪ್ರೀತಿಯನ್ನ ನೀಡಿದಾಕೆ ದುಗ್ಗಳೆ ಅಂತ ಹೇಳಿ ತಮ್ಮ ಪತ್ನಿಯನ್ನ ಸ್ಮರಿಸ್ತಾರ, ಗೌರವಿಸ್ತಾರ. ಆಮೇಲೆ ಮೋಳಿಗೆ ಮಾರಯ್ಯ, ಮಹಾದೇವಿ ಕಾಶ್ಮೀರದಿಂದ ಬಂದಂತ ರಾಜಕುಮಾರ ಇಲ್ಲಿ ಶರಣರಾಗಿ ಕಟ್ಟಿಗೆ ಕಡ್ದು ಮಾರು ಕೆಲಸ ಮಾಡ್ಲಿಕ್ಕ ಆ ಪತಿಗೆ ಬೆಂಬಲವಾಗಿ ನಿಲ್ತಾರ ಮಹಾದೇವಿ. ಹಡಪದ ಅಪ್ಪಣ್ಣ ಲಿಂಗಮ್ಮ, ಮತ್ತ ಮಾದಾರ ಚೆನ್ನಯ್ಯ ಅವ್ರ ಹೆಂಡತಿ ಬಸವಣ್ಣನವರಿಗೆ ಜೋಡುಗಳನ್ನ ಮಾಡ್ಬೇಕು ಅಂದಾಗ ಶರಣ ದಂಪತಿಗಳಿಬ್ರೂ ಒಂದೊಂದು ತೊಡೆಯ ಚರ್ಮವನ್ನ ತೆಗೆದು ಜೋಡ್ ಮಾಡ್ಲಿಕ್ ನಿಲ್ತಾರ. ನೀ ಹೇಳ್ ಬಂದಿ ನಾ ಯಾಕೆ ಮಾಡ್ಲಿ ಅಂತ ಹೇಳಿ, ನನ್ನ ಕೆಲ್ಸ ನೀ ಯಾಕೆ ಮಾಡ್ತಿ ಅಂತ ಸತಿಪತಿಗಳು ಎಂದಿಗೂ ಭೇದ ಮಾಡ್ಲಿಲ್ಲ. ಒಬ್ಬರಿಗೆ ಒಬ್ರು ಪ್ರೀತಿಯನ್ನ ತೋರಿ ಪ್ರೇರಕ ಶಕ್ತಿಯಾಗಿ ನಿಂತ್ರು. ಅಂದಾಗ್ಲೇ ಅವರು ಇವತ್ತಿಗೂ ಸ್ಮರಣೀಯರಾದ್ರು. ನಾವು ಕೂಡ ಪ್ರಸ್ತುತ ದಿನಮಾನದೊಳಗ ಮದುವೆಯಾದ ಒಂದೋ ಎರಡೋ ವರ್ಷದೊಳಗೆ ಡಿವೋರ್ಸ್ ಅನ್ನು ಹಂತ ತಲುಪಿ ಬಿಡ್ತಾರಲ್ಲ ಬಹಳಷ್ಟು ಜನ. ಯಾಕ ಅಂತಂದ್ರ ಹೊಂದಾಣಿಕೆ ಕೊರತೆ ಆಗಿರ್ತದ.
ಸತಿಪತಿಗಳು ಒಂದಾಗಿರ್ದಿದ್ರ ಅವರು ಎಲ್ಲರಿಗೂ ಆಡಿಕೊಳ್ಳುವ ವಸ್ತು ಆಗ್ತಾರ. ಸತಿಪತಿಗಳು ಒಂದಾಗಿದ್ದಾಗ ಪತ್ನಿಗೆ ಪತಿ, ಪತಿಗೆ ಪತ್ನಿ ಪೂರಕವಾಗಿ, ಪ್ರೇರಕ ಶಕ್ತಿಯಾಗಿ, ಬೆಂಬಲವಾಗಿ ನಿಂತಾಗ ಆ ದಾಂಪತ್ಯ ಸೊಗಸಾಗಿರ್ತದ, ನೆಮ್ಮದಿಯಿಂದ ಇರ್ತದ. ಬದುಕ್ನಾಗ ಕೆಲವೊಂದ್ಸಲ ಬಹಳಷ್ಟು ಕಷ್ಟಗಳು ಬಂದಿರ್ತಾವಂತ. ಅಂತ ಕಷ್ಟಗಳ ಮಧ್ಯೆ ಕೂಡ ನಮ್ಮ ದಾಂಪತ್ಯ ಸಾಮರಸ್ಯದಿಂದ ಸೊಗಸಾಗಿ ಇತ್ತು ಅಂತಂದ್ರ ಮನದ ಮೂಲೆಯೊಳಗ ಎಲ್ಲೋ ಒಂಚೂರು ನೆಮ್ಮದಿ ಅನ್ನೋದು ಈ ದಾಂಪತ್ಯ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅದ ಅಂತ ಶರಣರು ಹೇಳ್ತಾರ. ಗಂಡ ಹೆಂಡತಿ ಚಂದಿದ್ರ ಮಕ್ಕಳು ಒಳ್ಳೆ ರೀತಿಯಾಗಿ ಬೆಳಿತಾವ. ನಮ್ಮ ವೈಮನಸ್ಸುಗಳನ್ನ ನಾವು ಮುರ್ದ್ ಹಾಕಿ ಮಕ್ಕಳಿಗಾಗಿ ಬದುಕಬೇಕು ಅನ್ನೋದಾದ್ರ ಗಂಡನ ತಪ್ಪುಗಳನ್ನ, ಓರೆಕೋರೆಗಳನ್ನ, ಹೆಂಡತಿಯ ತಪ್ಪುಗಳನ್ನ, ಓರೆಕೋರೆಗಳನ್ನ ಪರಸ್ಪರ ಒಬ್ಬರಿಗೊಬ್ರು ಒಪ್ಪಿಕೊಂಡಾಗ್ಲೇ ಪ್ರೀತಿ ಪಾವಿತ್ರ್ಯವನ್ನ ಹೊಂದುತ್ತದ. ಇಲ್ಲ ಅಂದ್ರ ಇಲ್ಲ. ಒಳ್ಳೆಯದನ್ನ ಎಲ್ಲಾರು ಒಪ್ಕೋತಾರ, ಅದಕ್ಕೆ ಸತಿಪತಿಗಳಾಗ್ಬೇಕಾಗಿಲ್ಲ. ಕೆಟ್ಟದ್ದನ್ನು ಒಪ್ಪಿಕೊಂಡು ಅವರನ್ನ ಆ ಕೆಟ್ಟತನ, ಅವರ ಕೆಲವೊಂದು ಆ ತಪ್ಪುಗಳನ್ನ, ಓರೆಕೋರೆಗಳನ್ನ ಸಹಿಸಿಕೊಂಡು ಅವರಿಗೆ ನಿಜವಾದ ಪ್ರೀತಿಯನ್ನ ಕೊಡುವುದೇ ಸತಿಪತಿ ಭಾವದೊಳಗಿನ ಒಂದು ಶಕ್ತಿ ಅಂತ ಶರಣರು ಹೇಳ್ತಾರ. ಇಂಥ ಅಪರೂಪದ ಸಂಬಂಧ ಶಿವನಿಗೂ ಮೆಚ್ಚುಗೆ ಆಗ್ಬೇಕು ಅಂತಂದ್ರ ಇಬ್ರು ಯಾವಾಗ್ಲೂ ಏಕ ಮನಸ್ಥಿತಿ ಉಳ್ಳವರಾಗಿರ್ಬೇಕು ಅನ್ನೋದು ಶರಣರ ಆಶಯ ಆಗಿತ್ತು. ನನಗೂ ಕೂಡ ನನ್ನ ಪತಿಯ ಬೆಂಬಲ ಸಾಕಷ್ಟು ಅದ, ಅವರಿಗೂ ನಾನು ಸದಾ ಋಣಿಯಾಗಿರ್ತೀನಿ. ನೀವು ಕೂಡ ನಿಮ್ಮ ಪತಿಯನ್ನ, ನಿಮ್ಮ ಪತ್ನಿಯನ್ನ ಮತ್ತಷ್ಟು ಪ್ರೀತಿಸ್ರಿ, ಬೆಂಬಲಿಸ್ರಿ, ಅವರ ತಪ್ಪುಗಳನ್ನ, ಓರೆಕೋರೆಗಳನ್ನ ಒಪ್ಪಿಕೊಳ್ಳ್ರಿ. ಅಂದಾಗ್ಲೇ ಪ್ರೀತಿ ಪಾವಿತ್ರ್ಯವಾಗ್ತದ, ನಿಮ್ಮ ಭಕ್ತಿ ದೇವರಿಗೂ ಇಷ್ಟ ಆಗ್ತದ. ಶರಣು ಶರಣಾರ್ಥಿ.